ಅಲ್ಲ ಸರ್, ದೇಶ ದೇಶದ ಹಿತ ಹೆಂಗಾಗುತ್ತೆ ಸರ್? ನೀವು ಬೇರೆ ಅಲ್ಲ, ಪಕ್ಷದ ಜೊತೆ ಹೋಗಿ ಓಕೆ.
ನೋಡಿ, ಈ ಒನ್ ಅಂಡ್ the ಸರ್, ಇವತ್ತು ಇವತ್ತು ಇಡೀ ಪ್ರಪಂಚ ಒಪ್ಪಿದೆ, ಇಡೀ ನಾಡಿನಲ್ಲಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ, ಪ್ರಧಾನಮಂತ್ರಿ ಆಗಿ ಘೋಷಣೆ ಮಾಡ್ತಕ್ಕಂಥ, ಇವತ್ತು ಪ್ರಧಾನಮಂತ್ರಿಗೆ ಫಿಟ್ ಇರ್ತಕ್ಕಂಥ ಏಕೈಕ ಅಭ್ಯರ್ಥಿ ನರೇಂದ್ರ ಮೋದಿ ಅನ್ನೋ ವಿಚಾರವನ್ನು ಜಗಜ್ಜಾಹಿರವಾಗಿ ಹೇಳಿರ್ತಕ್ಕಂಥದ್ದಲ್ಲಿ ಇನ್ನೊಂದು ಇನ್ನೊಂದು ಅಭ್ಯರ್ಥಿ ಸರ್, ಇನ್ನೊಂದು ನೋಡಿ, ನಾನು ಹೇಳಿದೆ, ಇನ್ನೊಂದು ಅಭ್ಯರ್ಥಿ ಬೇರೆ ಯಾವುದಾದ್ರೂ ಪಕ್ಷದಲ್ಲಿ ಇವರೇ ಪ್ರಧಾನಮಂತ್ರಿ, ಇಪ್ಪತ್ತೈದು ಪಕ್ಷಗಳು ಕೂಡಿದಲ್ಲ, ಹೇಳಿ ಅವರು, ಹೇಳಿ ಹೇಳಿ.
ಸರ್, ಅದು ಸಾವಿರ ಚರ್ಚೆಗಳು ಆಗ್ತಿದಾವೆ. ಒಬ್ಬ ಏಕವ್ಯಕ್ತಿಯ ಸರ್, ಅದು ಅದು ಬ್ಯೂಟಿ ಆಫ್ ಡೆಮೋಕ್ರಸಿ. ಒಬ್ಬ ವ್ಯಕ್ತಿನ ಘೋಷಣೆ ಮಾಡೋದು ಅಲ್ಲ.
ಇವತ್ತು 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 ದೇಶ ಅನಿವಾರ್ಯ ಪರಿಸ್ಥಿತಿನಲ್ಲಿ ಇವತ್ತು ಅವ್ರನ್ನ ಗುರುತಿಸಿರ್ತಕ್ಕಂಥದ್ರಲ್ಲಿ ಅನಿವಾರ್ಯ, ಅದು ಸಂವಿಧಾನದ ಆಶಯ, ಆ ಹೊಂದಾಣಿಕೆ ಆ ಹೊಂದಾಣಿಕೆ ಸಂವಿಧಾನದ ಆಶಯ.
ಅಲ್ಲ ಸರ್, ಅದು ಅದನ್ನ
ಹಾಗಾಗಿ ಇವ್ರ ಜೊತೆ ಹೋಗ್ಬೇಕಾಗಿದೆ ಅಷ್ಟೇ, ಬೇರೆ ಏನಿಲ್ಲ.
ಹಾಗೆ ಸರ್.
ಸರ್ ಸರ್ ಈಗ ಹಿಂದೆ ಸರ್, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬಿಜೆಪಿ ಕಾಂಗ್ರೆಸ್ ಕೊಳ್ಳಿ ಇಡ್ತಾ ಇದೆ, ಅಶಾಂತಿ ಮೂಡಿಸ್ತಾ ಇದೆ ಅಂತ ನೀವೇ ಸಾ- ಹಲವಾರು ವೇದಿಕೆಗಳಲ್ಲಿ ಹೇಳ್ತಾ ಹೇಳ್ತಾ ಹೋಗಿದ್ರ, ಮಾಧ್ಯಮದಲ್ಲೂ ಹೇಳಿದ್ರ.
ಹ್ಞೂ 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 ನೋಡಿ, ಹಾಂ ನೋಡಿ, ಬೇಕಾದಷ್ಟು ಕಾಂಗ್ರೆಸ್ನಲ್ಲೂ ಕೂಡ ಈ ಈ ಈ
ಈಗ ಈಗ ಏನ್ ಹೇಳ್ತೀರಾ? ಅಲ್ಲ ಈಗ ಅಲ್ಲ ಈಗ ನಿಮ್ಮ ಸರ್ವ ಜನಾಂಗದ ಶಾಂತಿಯ ತೋಟ ಏನಾಗಿದೆ ಅದನ್ನೇ.
ಸರ್ವಜನಾಂಗ ಶಾಂತಿ ಇವತ್ತು you are fit. ನೋಡಿ, ನಾವು ನಾವು ಹೊಂದಾಣಿಕೆಯಲ್ಲಿ ಬಂದಿದ್ದೇವೆ.
ಆ?
ಹೊಂದಾಣಿಕೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಎಲ್ಲರೂ ಹೊಂದಾಣಿಕೆ ಕೊರತೆ ಆದಂಥ ಸಂದರ್ಭದಲ್ಲಿ ಭಾಜಪದವ್ರು ಕ್ವಶನ್ ಮಾಡ್ತೀವಿ ನಾವು.
ಅವತ್ತು ಕೊರತೆ ಆಗಿದೆ ಸರ್, ಅವತ್ತು ಕೊರತೆ ಆಗಿದೆ sir.
Will going to question, definitely will question.
ಅವತ್ತು ಇವರು ಸರ್ವಜನಾಂಗ ಶಾಂತಿಯ ತೋಟ ಕೊರತೆ ಆಗಿರ್ಲಿಲ್ಲ.
ಸರಿ, ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಎಲ್ಲೂ ಧಕ್ಕೆ ಆಗಲ್ಲ ಅಂತಲೇ ಇವ್ರ ಜೊತೆ ಸೇರಿದ್ದೀವಿ.
ಅವತ್ತು ಧಕ್ಕೆ ಆಗಿತ್ತು ಸರ್, ಅವತ್ತು ಧಕ್ಕೆ ಆಗಿತ್ತು ಸರ್.
ನಾಳೆ ನೋಡಿ ಧಕ್ಕೆ ಆಗ ನೋಡಿ, ಧಕ್ಕೆ ಆಗದಂಗೆ ನೋಡಬೇಕು.
ಅವತ್ತು ಧಕ್ಕೆ ಆಗಿತ್ತು ಸರ್.
ಅದೇ ನೋಡಿ, ಧಕ್ಕೆ ನೋಡಿ ನೋಡಿ ಕೇಳಿ ನೋಡಿ, ನಾವು ಯಾವತ್ತೂ ಕೂಡ ಧಕ್ಕೆ ಆಗದಂಗೆ ನೋಡ್ಕೊಂಡಿದ್ದೀವಿ.
ಅವತ್ತು ಅವತ್ತು ಧಕ್ಕೆ ಆಗಿತ್ತು ಸರ್. ಒಂದೇ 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 ನಿಮಿಷ ಸರ್, ಅವತ್ತು ಧಕ್ಕೆ ಆಗಿತ್ತು ಸರ್.
ಹಾಗಾಗಿ ನಿಮ್ಮ ಜೊತೆ ಬಂದಿದ್ದೀವಿ, ನೀವು ಧಕ್ಕೆ ಆಗದಂಗೆ ನೋಡ್ಕೊಳ್ಳಿ ಅಂತ ಹೇಳ್ತೀವಿ ಅವರಿಗೆ. ಮುಂದೆ ನೋಡೋಣಂತೆ, ಏನು ಕಾದು ನೋಡೋಣ.
ಕೋಮುವಾದಿಗಳು ಕೋಮುವಾದಿಗಳು ಅಂತೇಳಿ ಸಾರಿ ಸಾರಿ ಹಲವು ವೇದಿಕೆಗಳಲ್ಲಿ ಹೇಳಿದ್ರಿ, ನಾವು ಕೇಳಿಸ್ಕೊಂಡಿದ್ದೀವಿ.
ಹ್ಞೂ
ಆದ್ರೆ ಈಗ ಪಕ್ಕದ ಕೋಮುವಾದಿಗಳು ಅಂತ ಅನಿಸ್ತಾ ಇಲ್ಲ ನಿಮಗೀಗ?
ನೋಡಿ, ಅವರು ನಮ್ಮನ್ನು ಕೋವಾದಿ ಕೋಮುವಾದಿಗಳು ಅಂತ ಹೇಳಿದ್ದಾರೆ, ನಾವು ಅವ್ರನ್ನ ಕೋಮುವಾದಿಗಳು ಅಂತೇಳಿ. ಹಾಗಾಗಿ ನಮ್ಮನ್ನು ಹೇಳಿದಾರೆ ರೀ, ನಮಗೂ ಹೇಳಿದ್ದಾರೆ. ಅವ್ರು ಹೇಳಿಲ್ವಾ? ನಮಗೂ ಹೇಳಿದ್ದಾರೆ, ಬೇರೆ ಬೇರೆ ಥರದ ಹೇಳಿದ್ದಾರೆ, ಬೇರೆ ಬೇರೆ ಸನ್ನಿವೇಶ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.